Hi friends, welcome to R D S Media Work. ಕಿರುತೆರೆ ಇರಲಿ, ಬೆಳ್ಳಿತೆರೆ ಇರಲಿ, ಹೆಸರು ಮಾಡಬೇಕು, ಒಂದು ಆ್ಯಕ್ಟಿಂಗ್ ಮಾಡಬೇಕು, ಕೀರ್ತಿಯನ್ನು ಗಳಿಸ್ಬೇಕು ಅಂತಂದರೆ ಟ್ಯಾಲೆಂಟ್ ಇರಬೇಕು ಅನ್ನುವಂತಹ ಮಾತು ಒಂದು ಕಾಲದಲ್ಲಿ ಇತ್ತು. ಆದರೆ ಕಾಲ ಚೇಂಜ್ ಆಗ್ತಾ ಆಗ್ತಾ ಜನ ಕೂಡ ಚೇಂಜ್ ಆಗ್ತಾ ಹೋದ್ರಲ್ವಾ. ಸೊ ಟ್ಯಾಲೆಂಟ್ ಜೊತೆಗೆ ಅವಕಾಶ ಕೊಡುವಂತಹ ನಿರ್ದೇಶಕರಿರ್ಬೋದು, ನಿರ್ಮಾಪಕರು ಅಥವಾ ಬೇರೆ ಯಾರೇ ಕಲಾವಿದರಿರ್ಬೋದು, ಕೆಲವೊಬ್ಬರ ಜೊತೆ ಕೋಆಪ್ರೇಟ್ ಕೂಡ ಮಾಡಬೇಕು ಅನ್ನುವಂತಹ ಒಂದು ಮಾತು ಕೇಳಿ ಬರ್ತಾ ಇದೆ. ಎಂಥ ಒಂದು ಮುಗ್ಧತೆಯಿಂದ ಬರುವಂತಹ ಹೆಣ್ಣು ಮಕ್ಕಳನ್ನು ಬಳಸ್ಕೊಂಡು ಹಲವಾರು ಜನ ಹಲವರನ್ನು ಮಂಚಕ್ಕೇರುವಂತೆ ಒಂದು ಇನ್ವಿಟೇಷನ್ ಕೂಡ ಮಾಡ್ತಾ ಇದ್ದಾರೆ, ಅಂದರೆ ಇನ್ವೈಟ್ ಕೂಡ ಮಾಡ್ತಾ ಇದ್ದಾರೆ. ಕೆಲವರು ಗೊತ್ತಿದ್ದೇನೋ ಗೊತ್ತಿಲ್ಲದೇನೋ ಥರ ಕೆಡ್ಡಕ್ಕೆ ಬಿದ್ದು ಪಾಪ ಸೋತಿದ್ದು ಉಂಟು. ಇನ್ನು ಕೆಲವರು ಇದರ ಸಹವಾಸನೇ ಬೇಡ ಅಂತ ಹೇಳಿ ಹೊರಗೆ ಹೋಗಿದ್ದು ಕೂಡ ಉಂಟು. ಆದರೆ ಇನ್ನೂ ಕೆಲವರು ಧೈರ್ಯ ಮಾಡಿ ತಮಗಾಗಿರುವಂತಹ ಕಾಸ್ಟಿಂಗ್ ಕೋಚ್ ಬಗ್ಗೆ ಎಲ್ಲರಿಗೂ ಕೂಡ ತಿಳಿ ಹೇಳೋದಾಗಿರ್ಬೋದು ಅಥವಾ ಎಲ್ಲರಿಗೂ ಕೂಡ ಗೊತ್ತಾಗೋ ರೀತಿಯಾಗಿ ಮಾಡಿದ್ದಾರೆ. ಅವರಿಗೆ ಒಂದು ಅವಮಾನ ಆಗೋ ರೀತಿಯಾಗೂ ಕೂಡ ಮಾಡಿದ್ದಾರೆ. ಎಸ್, ಕಾಸ್ಟಿಂಗ್ ಕೋಚ್ ಅನ್ನುವಂತಹ ಒಂದು ವಿಚಾರ ಚಿತ್ರರಂಗದಲ್ಲಿ ಸಾಕಷ್ಟು ಸೌಂಡನ್ನು ಮಾಡಿತ್ತು. ಈ ಕಾಸ್ಟಿಂಗ್ ಕೋಚಿಗೆ ತುಂಬ ಜನ ದೊಡ್ಡ ದೊಡ್ಡ ಹಿರಿಯರೇ ಕೂಡ ಅದ್ರ ಅಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತಹ ಒಂದು ಆರೋಪಗಳು ಕೂಡ ಕೇಳಿಬಂದ್ಬಿಟ್ಟಿತ್ತು. ಸೊ ಕಾಸ್ಟಿಂಗ್ ಕೋಚ್ ಒಂದು ಮುನ್ನೆಲೆಗೆ ಬರ್ತಾ ಇದ್ದಂತೆಯೇ ಮೀಟು ಕೂಡ ಆರೋಪಗಳು ಕೇಳ್ತಾ ಹೋದ್ವು. ಮೀಟು ಅಂತಂದರೆ ಯಾರು ಕಾಸ್ಟಿಂಗ್ ಕೋಚ್ಗೆ ಒಳಗಾಗಿದ್ದಾರೋ ಅವರು ನಾನು ಕೂಡ ನಾನು ಕೂಡ ಅದರಲ್ಲಿ ನಾನು ಒಳಗಾಗಿದ್ದೀನಿ, ನನಗೂ ಕೂಡ ಕಿರುಕುಳ ಆಗಿದೆ ಅನ್ನುವಂತಹ ಒಂದು ಹ್ಯಾಶ್ ಟ್ಯಾಗ್ನ ಹಾಕುವಂತಹ ಒಂದು ವಿಚಾರ. ಸೊ ಇದೇ ವಿಚಾರದ ಬಗ್ಗೆ ರಜನಿಯವರು, ರಜನಿ ಅಂತಂದರೆ ಕಿರುತೆರೆಯಲ್ಲಿ ಅಮೃತ ವರ್ಷಿಣಿ ಸೀರಿಯಲ್ನ ಫೇಮಸ್ ನಟಿ ರಜನಿಯವರು ತಮಗಾಗಿರುವಂತಹ ಒಂದು ಕಾಸ್ಟಿಂಗ್ ಕೋಚನ್ನ ಬಗ್ಗೆ ಓಪನ್ ಅಪ್ ಆಗಿ ಹೇಳ್ಕೊಂಡಿದ್ದಾರೆ. ರಜನಿಯವರು ಏನು ಹೇಳ್ಕೊಂಡಿದ್ದಾರೆ, ಕಾಸ್ಟಿಂಗ್ ಕೋಚ್ ಅನ್ನೋದು ನಿಜವಾಗ್ಲೂ ಕೂಡ ಚಿತ್ರರಂಗದಲ್ಲಿ ಅಥವಾ ಕಿರುತೆರೆಯಲ್ಲಿ ಕೂಡ ಜಾ ಸಾಕಷ್ಟು ಅದರ ಜಾಲ ಜಾಸ್ತಿ ಆಗ್ತಾ ಇದೆಯಾ, ಅವರು ಅನುಭವಿಸಿರುವಂತಹ ಕಷ್ಟಗಳೇನು, ಅವ್ರು ನೋಡಿರುವಂತಹ ನೋವೇನು ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಇದಕ್ಕೂ ಮುಂಚೆ ನೀವು ನಮ್ಮ ಆರ್ ಡಿ ಎಸ್ ಮೀಡಿಯಾ ವರ್ಕ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಎಸ್, ರಜನಿ ಅವರು ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಸಾರ ಆದಂತಹ ಅಮೃತ ವರ್ಷಿಣಿ ಧಾರಾವಾಹಿಯ ಮೂಲಕ ಅಮೃತ ಆಗಿ ಆರು ವರ್ಷಗಳ ಕಾಲ ಈ ಒಂದು ಧಾರಾವಾಹಿಯಲ್ಲಿ ಅವರು ಅಭಿನಯವನ್ನು ಮಾಡಿದರು. ಕರುನಾಡಿನ ಪ್ರತಿ ಮನೆಯಲ್ಲೂ ಕೂಡ ಅಮೃತ ವರ್ಷಿಣಿಯ ಅಮೃತ ಅಮೃತ ಅಂತಂದರೆ ಎಲ್ಲರಿಗೂ ಕೂಡ ಏನೋ ಒಂಥರ ತಮ್ಮ ಮನೆ ಮಗಳು ಥರನೇ ಫೀಲ್ ಆಗ್ತಾ ಇತ್ತು. ಇದಾದ ನಂತರ ಅವರು ಆತ್ಮಬಂಧನ ಅನ್ನುವಂತಹ ಒಂದು ಧಾರಾವಾಹಿಯಲ್ಲೂ ಕೂಡ ಅಭಿನಯಿಸಿದರು. ಈಗಲೂ ಕೂಡ ಅವರು ರೀಲ್ಸನ್ನು ಮಾಡ್ತಾರೆ. ತಮ್ಮ ಫೇವ್ ಬೆಸ್ಟ್ ಫ್ರೆಂಡ್ ಇರುವಂತಹ ಬಾಡಿ ಬಿಲ್ಡರ್ ಇದ್ದಾರಲ್ಲ, ಅವ್ರ ಜೊತೆ ರೀಲ್ಸ್ಗಳನ್ನ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗೇ ಇದ್ದಾರೆ ರಜನಿಯವರು. ಸೊ ಈ ಆತ್ಮಬಂಧನ ಧಾರಾವಾಹಿ ಆದ ನಂತರ star singer, dancing stars, Maja talkies ಈ ಕುಕ್ಕರಿ ಶೋಗಳಲ್ಲಿ ಕೂಡ ರಜನಿಯವರು ಭಾಗವಹಿಸಿದ್ದಾರೆ. ಇನ್ನು ರೀ ರೀಸೆಂಟಾಗಿ ಬಂದಿದ್ದಂತಹ ಹಿಟ್ಲರ್ ಕಲ್ಯಾಣ ಧಾರಾವಾಹಿಯಲ್ಲೂ ಕೂಡ ಅಂತರ ಪಾತ್ರವನ್ನು ಮಾಡಿ ಎಲ್ಲರ ಮನೆ ಮಾತಾಗಿದ್ದರು.
ಸದ್ಯ ನೀ ಇರಲು ಜೊತೆಯಲ್ಲಿ ಧಾರಾವಾಹಿಯ ಮೂಲಕ ಮತ್ತೆ ಕಿರುತೆರೆಗೆ ರೀ ಎಂಟ್ರಿಯನ್ನು ಕೊಟ್ಟಿದ್ದಾರೆ ರಜನಿಯವರು. ಇಂತಹ ರಜನಿಯವರು ಸದ್ಯ ತಮಗಾಗಿರುವಂತಹ ಒಂದು ಕಹಿ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ಬೇರೆ ಭಾಷೆಗಳಲ್ಲಿ ಯಾಕೆ ತಾವು ತಮಗೆ ಟ್ಯಾಲೆಂಟ್ ಇದೆ, ಟ್ಯಾಲೆಂಟ್ ಇದ್ರೂ ಕೂಡ ನಾವು ಬೇರೆ ಭಾಷೆಗಳಲ್ಲಿ ಯಾಕೆ ನಾನು ಹೋಗಿ ಆ್ಯಕ್ಟ್ ಮಾಡ್ತಾ ಇಲ್ಲ ಅನ್ನೋಂತಹ ಒಂದು ವಿಚಾರವನ್ನು ತಮಗಾಗಿರುವಂತಹ ಒಂದು ಕಹಿ ಅನುಭವವನ್ನು ರಿವೀಲ್ ಮಾಡ್ಕೊಂಡಿದ್ದಾರೆ. ಎಸ್, ರೀಸೆಂಟಾಗಿ ಒಂದು ಚಾನೆಲ್ನಲ್ಲಿ ಕೊಟ್ಟಂತಹ ಇಂಟರ್ವ್ಯೂನಲ್ಲಿ ರಜನಿಯವರು ತಮಗಾಗಿರುವಂತಹ ಹಲವಾರು ವಿಚಾರಗಳ ಬಗ್ಗೆ ಒಂದು ಕುರಿತು ಮಾತನಾಡಿದ್ದಾರೆ. ಇದರಲ್ಲಿ ತಮಗೆ ಆಗಿರುವಂತಹ ಕಾಸ್ಟಿಂಗ್ ಕೋಚ್ ಅನುಭವವನ್ನು ಕೂಡ ಹಂಚ್ಕೊಂಡಿದ್ದಾರೆ. ಎಸ್, ರಜನಿ ಅವರು ಏನು ಹೇಳಿದ್ದಾರೆ ಅಂತಂದರೆ, ನನಗೆ ಅಮೃತವರ್ಷಿಣಿ ಧಾರಾವಾಹಿ ಮಾಡಬೇಕಾದ್ರೆ ತೆಲುಗುನಿಂದ ಒಂದಷ್ಟು ಧಾರಾವಾಹಿಗಳಲ್ಲಿ ನಟಿಸುವಂತಹ ಒಂದು ಅವಕಾಶಗಳು ಬಂದಿತ್ತು. ಆದರೆ ಆ ಟೈಮಲ್ಲಿ ಒಂದೇ ಧಾರಾವಾಹಿ ಮಾಡಿದರೆ ಆಗುವಂತಹ ಅಡ್ಡ ಪರಿಣಾಮದ ಬಗ್ಗೆ ಅರಿವುನ ಕೂಡ ನನಗೆ ಇರಲಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಈಗಿನವರಿಗೆ ಈ ವಿಚಾರ ಚೆನ್ನಾಗಿ ಗೊತ್ತು. ಹೀಗಾಗಿ ಇಲ್ಲಿ ಅಂದರೆ ಕನ್ನಡದಲ್ಲೊಂದು ಮಾಡಿದರೆ ತಮಿಳಲ್ಲಿ ಇನ್ನೊಂದು ಸೀರಿಯಲ್ನಲ್ಲಿ ಮಾಡ್ತಾ ಇರ್ತಾರೆ, ಅದಾದ್ಮೇಲೆ ಅಂತಂದರೆ ತೆಲುಗುನಲ್ಲಿ ಇನ್ನೊಂದು ಸೀರಿಯಲ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಕೊಂಡಿದ್ದಾರೆ. ಆರು ವರ್ಷ ಒಂದೇ ಸೀರಿಯಲ್ ಮಾಡಿಕೊಂಡು ಬಂದೆ, ಬೇರೆ ಚಾನೆಲ್ನಲ್ಲಿ ಕರೆದ್ರೂ ಕೂಡ ಹೋಗಲಿಲ್ಲ, ಬೇರೆ ಪೇಮೆಂಟ್ಗೆ ಕರೆದ್ರೂ ಕೂಡ ಹೋಗಲಿಲ್ಲ. ಯಾಕಂದರೆ ನನಗೆ ಅಷ್ಟು ಕಂಫರ್ಟ್ ಝೋನ್, ಡೆಡಿಕೇಶನ್ ಅಷ್ಟೇ ಅಲ್ಲ, ನನಗೇನು ಕೆಲಸವನ್ನು ಕೊಟ್ಟಿದ್ದಾರಲ್ಲ ನನ್ನ ಮೇಲೆ ನಂಬಿಕೆ ಇಟ್ಟು ಅದನ್ನು ಉಳಿಸ್ಕೋಬೇಕು ಅನ್ನೋಂತಹ ಒಂದು ಆಲೋಚನೆ ನಂದಾಗಿತ್ತಷ್ಟೇ. ಸೊ ನಿಯತ್ತು ಜಾಸ್ತಿ ಇದ್ದದಕ್ಕೆ ನಾನು ಬೇರೆ ಕಡೆ ಹೋಗಲಿಲ್ಲ. ಅಮೃತವರ್ಷಿಣಿ ಸೀರಿಯಲ್ ಮುಗಿದ ನಂತರ ನನಗೆ ಆಫರ್ಸ್ ಬರಲೇ ಇಲ್ಲ ಅಂತ ರಜನಿಯವರು ಹೇಳ್ಕೊಂಡಿದ್ದಾರೆ. ಆಗ ನಾನು ಸುಮಾರು ಕಡೆ ಟ್ರೈ ಮಾಡಿದೆ, ಅದು ಕೂಡ ವರ್ಕೌಟ್ ಆಗಲಿಲ್ಲ. ಯಾಕೆ ಅಂತ ಯೋಚನೆ ಮಾಡಿದಾಗ ಕೆಲವರು ಮ್ಯಾನೇಜರ್ಗಳು ಅವರು ಆರು ವರ್ಷ ಒಂದೇ ಸೀರಿಯಲ್ ಮಾಡಿಬಿಟ್ಟಿದ್ದಾರೆ, ಅವರ ಮುಖ ತುಂಬ ಯೂಸ್ ಆಗಿಬಿಟ್ಟಿದೆ ಅಂತ ಹೇಳ್ತಾ ಇದ್ರಂತೆ. ಸೊ ಇದು ನನಗೆ ಗೊತ್ತೇ ಇರಲಿಲ್ಲ, ಗೊತ್ತಾದಾಗ ನನಗೆ ತುಂಬ ನೋವಾಯಿತು ಅಂತ ಹೇಳ್ಕೊಂಡಿದ್ದಾರೆ ರಜನಿಯವರು. ಈಗ ತೀರಾ ಇತ್ತೀಚೆಗೆ ಕನ್ನಡದಲ್ಲಿ ಕೂಡ ಅವಕಾಶಗಳು ಕೊರತೆ ಆಗ ಆದಾಗ ನೋಡೋಣ, ಮತ್ತೊಮ್ಮೆ ಟ್ರೈ ಮಾಡೋಣ ಅಂತ ಹೇಳಿ ಎಲ್ಲರೂ ಮಾತಾಡ್ತಾಯಿದ್ರು. ಸೊ ನಾನು ಕೂಡ ಸುವರ್ಣ ಚಾನಲ್ನಲ್ಲಿ ನಾನ್ ಫಿಕ್ಷನ್ನಲ್ಲಿ ಕೆಲಸ ಮಾಡೋರು ಒಬ್ಬರನ್ನ ಪರಿಚಯ ಇದ್ದರು. ಅವರಿಗೆ ಕರೆ ಮಾಡಿ ತೆಲುಗು ಅಥವಾ ತಮಿಳು ಧಾರಾವಾಹಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾವುದಾದ್ರೂ ಇದ್ದರೆ ಹೇಳಿ ಸರ್ ಅಂತ ಹೇಳಿದ್ದೆ. ಆಗ ಅವರು, ನೀವು ಇಲ್ಲಿಗೆ ಇಲ್ಲಿ ಕುತ್ಕೊಂಡು ಮಾತಾಡಿದ್ರೆ ಏನು ಪ್ರಯೋಜನ ಇಲ್ಲ ಮೇಡಮ್, ಬನ್ನಿ ಆಡಿಷನ್ ಕೊಡಿ, ಲುಕ್ ಟೆಸ್ಟ್ ಕೊಟ್ಟು ಹೋಗಿ ಅಂತ ಹೇಳಿದರು. ಹೀಗಾಗಿ ಸರಿ ಅಂತ ನಾನೇ ಖರ್ಚು ಮಾಡಿಕೊಂಡು ಕಸಿನ್ ಬ್ರದರ್ನ ಕರ್ಕೊಂಡು ಚೆನ್ನೈಗೆ ಹೋಗಿ ಒಂದು ಲುಕ್ ಟೆಸ್ಟ್ನ ಕೊಟ್ಟು ಬಂದಿದ್ದೆ. ಸೊ ಅಲ್ಲಿ ಒಂದು ಎರಡು ಆಫೀಸ್ಗಳನ್ನು ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ. ಆದರೆ ಒಂದು ಆಫೀಸ್ನಲ್ಲಂತೂ ಒಂದು ಕ್ಲೀನ್ ಪ್ರಾಜೆಕ್ಟ್ ಮತ್ತೊಂದು ಕ್ಲೀನ್ ಅಲ್ಲದೇ ಇರುವಂತಹ ಪ್ರಾಜೆಕ್ಟ್ ಅಂತ ಅವರು ಡಿವೈಡ್ ಮಾಡ್ಕೊಂಡಿದ್ರು. ಅದರರ್ಥ ಕಮಿಟ್ಮೆಂಟ್ ಅಂತ ಹೇಳ್ಕೊಂಡಿದ್ದಾರೆ. ಇನ್ನೊಂದು ಕಡೆ ನನ್ನ ಪರಿಚಯದವರ ಕಡೆಯಿಂದ ಲುಕ್ ಟೆಸ್ಟ್ಗೆ ಹೋಗಿದ್ದೆ. ಅವರು ಕೂಡ ನನಗೆ ವಿವರಿಸ್ತಿದ್ರು, ನೀವು ಕಮಿಟ್ಮೆಂಟ್ಗೆ ಒಪ್ಕೊಂಡ್ರೆ ನಿಮಗೆ ಒಂದೊಳ್ಳೆ ಪ್ರಾಜೆಕ್ಟ್ಗಳು ಸಿಗುತ್ತೆ, ಅಂದರೆ ನೀವು ಕಮಿಟ್ ಆದರೂ ಕೂಡ ಒಳ್ಳೆಯವ್ರ ಜೊತೆ ಕಮಿಟ್ ಆಗಬೇಕು, ಕಾಂಜಿ ಪಿಂಜಿ ಅವ್ರ ಜೊತೆ ಎಲ್ಲ ವರ್ಕೌಟ್ ಆಗಲ್ಲ. ಸೊ ಒಳ್ಳೆಯವರ ಜೊತೆ ಕಮಿಟ್ ಆದರೆ ನಿಮಗೆ ಒಂದೊಳ್ಳೆ ಸೀರಿಯಲ್ ಸಿಗುತ್ತೆ ಅಂತ ಹೇಳಿ ಅವರು ಹೇಳಿದರು. ಅದೇ ವಾಸ್ತವ ಅಂತ ಕೂಡ ಅವರು ಬಿಡಿಸಿ ಹೇಳಿದ್ರಂತೆ. ಸೊ ಕಮಿಟ್ಮೆಂಟ್ಗೆ ಒಪ್ಕೊಂಡ್ರೆ ಪೇಮೆಂಟ್ ಜಾಸ್ತಿ ಕೂಡ ಸಿಗುತ್ತಂತೆ. ಸೊ ಈ ರೀತಿಯಾಗಿ ಕಮಿಟ್ಮೆಂಟ್ಗೆ ಒಪ್ಕೊಂಡ್ರೆ ನಿಮಗೆ ಪೇಮೆಂಟ್ ಜೊತೆಗೆ ಫೆಸಿಲಿಟಿ ಕೂಡ ಸಿಗುತ್ತೆ ಅಂತ ಹೇಳಿದಾರಂತೆ. ಸೊ ಇದೆಲ್ಲ ಕೇಳಿಸ್ಕೊಂಡ ರಜನಿ ಅವರು ಒಂದ್ಮೇಲೆ ಶಾಕ್ ಆಗಿಬಿಟ್ಟಿದ್ದಾರೆ. ಶಾಕ್ ಆದ ನಂತರ ರಜನಿ ಅವರು ಇದು ನಮ್ಗೆ ಅಲ್ವೇ ಅಲ್ಲ, ನಮ್ಗನ್ ನಮಗೂ ಕಮಿಟ್ಮೆಂಟಿಗೂ ಬೇರೆದಕ್ಕೂ ಸಂಬಂಧನೂ ಬೇಡ, ಯಾವುದೂ ಬೇಡ ಅಂತ ಹೇಳಿ ವಾಪಸ್ ಕನ್ನಡದಲ್ಲೇ ಇದ್ದಾರೆ. ಕನ್ನಡವೇ ಸತ್ಯ, ಜೈ ಕರ್ನಾಟಕ ಮಾತೆ ಅಂತ ಹೇಳ್ಕೊಂಡು ಇಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿ ರಜನಿಯವರು ಹೇಳ್ಕೊಂಡಿದ್ದಾರೆ. ಇನ್ನು ನಿಮ್ಮ ಕನ್ನಡದಿಂದಲೂ ಕೂಡ ಸಾಕಷ್ಟು ಜನ ಬರ್ತಾರೆ, ಅವರು ಕೂಡ ಧಾರಾವಾಹಿಗಳನ್ನ ಮಾಡ್ತಾರೆ ಅಂತ ಕೂಡ ಹೇಳ್ಕೊಂಡಿದ್ರಂತೆ. ಕನ್ನಡದವ್ರು ಕೂಡ ಬರ್ತಾರೆ, ತುಂಬ ಜನ ಧಾರಾವಾಹಿಗಳನ್ನ ಮಾಡ್ತಾರೆ ಅಂತ ಹೇಳಿ ಅವ್ರ ಹೆಸರು ಕೂಡ ರಿವೀಲ್ ಮಾಡಿದ್ರಂತೆ. ಆದರೆ ರಜನಿ ಅವರು ತುಂಬಾ ಬೇಜಾರನ್ನು ಮಾಡ್ಕೊಂಡಿದ್ದಾರೆ ಈ ಒಂದು ವಿಚಾರನ ಕೇಳ್ತಾ. ಕಾಸ್ಟಿಂಗ್ ಕೋಚ್ ಅನ್ನೋದು ಎಷ್ಟು ಮಟ್ಟಿಗೆ ಈಗ ಕಿರುತೆರೆ ಅಥವಾ ಫಿಲ್ಮ್ ಇಂಡಸ್ಟ್ರಿಗಳಲ್ಲಿ ಸಾಕಷ್ಟು ರೀತಿಯಾಗಿ ಥರ ಹಬ್ಕೊಂಡ್ಬಿಟ್ಟಿದೆ, ಇದನ್ನು ಹೋಗ್ಲಾಡಿಸಲೇಬೇಕು ಅನ್ನೋದು ಅವರ ಒಂದು ವಿಚಾರ ಆಗಿದೆ. ಸೊ ರಜನಿ ಅವರು ಅವರೇ ಹೇಳ್ಕೊಂಡಿರೋ ಹಾಗೆ ನಾವೆಲ್ಲ ಈ ಒಂದು ಆ್ಯಕ್ಟಿಂಗ್ ಟೀಮಿಗೆ ಬಂದಾಗ ಯಾರು ಕೂಡ ಈ ರೀತಿಯಾಗಿ ಬಿಹೇವ್ ಕೂಡ ಮಾಡಿರಲಿಲ್ಲ, ಇದೆಲ್ಲ ನಮಗೆ ಗೊತ್ತೂ ಇಲ್ಲ, ಇದ್ರ ಬಗ್ಗೆ ನಾನು ಎಲ್ಲೂ ಕೂಡ ಕೇಳಿರಲಿಲ್ಲ. ಆದರೆ ಈಗ ಅಂತೂ ಸಾಕಷ್ಟು ಜಾಸ್ತಿ ಆಗೋಗಿದೆ ಈ ಕಾಸ್ಟಿಂಗ್ ಕೋಚ್ ಅನ್ನೋದು. ಒಳ್ಳೆಯವ್ರ ಜೊತೆ ಮಲಗಿದರೆ ಒಳ್ಳೊಳ್ಳೆ ಅವಕಾಶ ಸಿಗುತ್ತೆ, ದುಡ್ಡು ಸಿಗುತ್ತೆ, ಎಲ್ಲ ಸಿಗುತ್ತೆ ಅನ್ನೋದಾದರೆ ಆ ಥರದೊಂದು ಜೀವನನೇ ಬೇಡ ಅನ್ನೋಂಥ ಒಂದು ನಿರ್ಧಾರ ಬಂದ್ಬಿಟ್ಟಿದ್ದಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.